ಓಡುತ್ತಾ ಕದಳಿ ಗ್ರಾಮದಲ್ಲಿ ಜನಿಸಿ ಬಸರು ಕೋಡದಾಗ ಮೆರೆದೆ. ಎಲ್ಲ ಲಿಂಗ ಎಲ್ಲ ಲಿಂಗ ಬೇಗ ಬಾರು ಓಡುತ್ತಾ ಅಂತ ಅವ್ರು ಹಾಡಕ್ ಶುರು ಮಾಡಿದ್ರು ಅಂದ್ರೆ ಭಜನಾ ಪದ ಕೇಳ್ತಿದ್ದೀವಿ. ಇವೆಲ್ಲ ಹಾಡುಗಳಿಗೆ ಇವತ್ತು ಒಂದು ಆರ್ಕೆಸ್ಟ್ರಾನೇ ನಮ್ಮ ಬೇನಾಳದಲ್ಲಿ ಊರಿನೊಳಗೆ ಮಾರುತೇಶ್ವರ ಹೆಸರಿನಲ್ಲಿ ಇವತ್ತು ಆರಂಭ ಆಗಿದೆ. ಆ ಎಲ್ಲ ಕಲಾವಿದರಿಗೆ ಜೋರಾದ ಚಪ್ಪಾಳೆಗಳು. ನನ್ನ ಆ ಒಂದು ಟೀಮಿನ ದೊಡ್ಡ ಶಕ್ತಿ ತಮ್ಮನ್ನ, ಒಬ್ಬ ಕಲಾವಿದ ಮುತ್ತು ಅವ್ರ ಜೊತೆಗೆ ಸೇರ್ಕೊಂಡು ದೊಡ್ಡ ಯಶಸ್ವಿಯಾದ ಕಲಾ ತಂಡವಾಗಿ ಬೆಳೀಲಿ ಬೆಳಗಲಿ ಅಂತ ಆಶಿಸಿ ಶುಭ ಹಾರೈಸ್ತೇನೆ. ಈ ಸಂದರ್ಭದಲ್ಲಿ ಹಾಡ್ತಾ ಈ ಹಾಡಿನ ಉದ್ಘಾಟನೆಯನ್ನ ಬಹುಶಃ ಒಂದು ನನಗೆ ತಿಳಿದಿರುವಂತಹ ಹಾಡಿನ ಮೂಲಕ ಅದನ್ನ ಉದ್ಘಾಟನೆ ಮಾಡ್ತೀನಿ. ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ, ಎಲ್ಲವೂ ಬಲ್ಲ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ.